Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಇದು ನನ್ನ ಡೈಲಿ ವ್ಲಾಗ್ಸ್ ಆಗಿರುತ್ತೆ. ಸೊ ಇದು ಬಂದು ವೆಡ್ನೆಸ್ಡೇ ವ್ಲಾಗು. ಸೊ ಹಾಗಾಗಿ ನಾನು ಥರ್ಸ್ಡೇ ಅಪ್ಡೇಟ್ ಮಾಡ್ತೀನಿ, ಥರ್ಸ್ಡೇ ವ್ಲಾಗು ಬಂದು ಫ್ರೈಡೇ ಅಪ್ಡೇಟ್ ಮಾಡಿರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಮೊದಲಿಗೆ ಇವತ್ತು ನನ್ನ ಗಾರ್ಡನ್ ಮಾರ್ನಿಂಗ್ ನಂದು ರೊಟೀನ್ ಸ್ಟಾರ್ಟ್ ಆಗೋದು ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸಿ ಆದಮೇಲೆ ಫಸ್ಟ್ ಗಾರ್ಡನ್ನ ವಿಸಿಟ್ ಮಾಡ್ತೀನಿ. ಸೊ ಗಾರ್ಡನ್ನಲ್ಲಿ ಏನಾದ್ರೂ ನೀರು ಗೀರು ಹಾಕೋದಿದ್ರೆ ಗಿಡಗಳಿಗೆ, ಸೊ ಯಾವ್ದಾದ್ರು ಫ್ರೂಟ್ಸು ಮತ್ತು ಫ್ಲವರ್ಸು ಯಾವ್ದಾದ್ರು ಹೊಸ್ದಾಗಿ ಬಂದಿದ್ದರೆ ನೋಡೋಣ ಅಂತ ಹೇಳಿ ಫಸ್ಟ್ ವಿಸಿಟ್ ಮಾಡೋದೇ ಗಾರ್ಡನ್ಗೆ. ಸೊ ಗಾರ್ಡನಲ್ಲಿ ಸ್ಟ್ರಾಬೆರಿ ಗಿಡ ಹಾಕಿದ್ದೆ. ಸ್ವಲ್ಪ ಈ ಸರಿ ರೀಪಾಟ್ ಮಾಡಿ ಹಾಕಿದ್ರಿಂದ ಎಷ್ಟು ಫ್ಲವರ್ಸು ಮತ್ತು ಎಷ್ಟು ಫ್ರೂಟ್ಸ್ ಬಿಟ್ಟಿದೆ ಅಂದರೆ ತುಂಬ ಫ್ರೂಟ್ಸ್ ಬಿಟ್ಟಿದೆ. ಆಗ ಚಿಕ್ಕ ಪಾಟ್ ಇತ್ತು, ಈಗ ಸ್ವಲ್ಪ ಅಗಲ ಆಗಿರೋವಂಥ ಪಾಟ್ಗೆ ಹಾಕಿದ್ದೀನಿ. ಸೊ ನೋಡಿ ಎಷ್ಟು ದಪ್ಪಾಗೂ ಇದೆ ಸ್ಟ್ರಾಬೆರಿ. ಸ್ವಲ್ಪ ರೂಟ್ಸ್ ಎಲ್ಲ ಚೆನ್ನಾಗಿ ಇದಾಗಿರೋದ್ರಿಂದ ಸ್ವಲ್ಪ ದಪ್ಪಾಗಿ ಸ್ವಲ್ಪ ಹಣ್ಣುಗಳು ಮತ್ತು ಹೂಗಳೆಲ್ಲ ಜಾಸ್ತಿನೇ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಗಿಡಗಳಿಗೆಲ್ಲ ನೀರು ಹಾಕಿ ನಂತರ ನನ್ನ ಒಂದು ದಿನದ ರೊಟೀನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ನಾನು ನನ್ನ ಮಾರ್ನಿಂಗ್ ರೊಟೀನ್ಸು ಕೆಲವೊಂದು ಟೈಮ್ ಮಾತ್ರ ಹಾಕಿರ್ತೀನಿ, ಏಕೆಂದರೆ ಫ್ರೀ ಇದ್ದರೆ ಮಾತ್ರ ವೀಡಿಯೋ ಮಾಡ್ಕೊಂಡಿರ್ತೀನಿ, ಇಲ್ಲ ಅಂತಂದರೆ ವೀಡಿಯೋ ಮಾಡ್ಕೊಂಡಿರಲ್ಲ. ಹಾಗಾಗಿ ಇವತ್ತು ನಾನು ನನ್ನ ಗಾರ್ಡನಿಂದನೇ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಗಿಡಗಳಿಗೆಲ್ಲ ನೀರು ಹಾಕಿದ್ದೀನಿ, ಸ್ವಲ್ಪ ಪಾಲಕ್ ಸೊಪ್ಪೆಲ್ಲ ಬಂದಿತ್ತು.
ವಿಡಿಯೋ ಮಾಡೋ ಟೈಮಲ್ಲಿ
ಸೊ ನನ್ನ ಮನೆಯಲ್ಲಿ ಒಂದು ಬರ್ಡ್ ಇದೆ.
ಹಾಗಾಗಿ ಇದನ್ನು ಎಡಿಟ್ ಮಾಡ್ತೀನಿ.
ಸೊ ಇದು ಹೆಸರು ಪ್ರಿನ್ಸೆಸ್ ಅಂತ ಹೇಳಿ, ಬರೀ ಒಂದೇ ಒಂದು ಬರ್ಡ್ ಇದೆ, ಇನ್ನೊಂದು ಬರ್ಡು ತಪ್ಪಿಸ್ಕೊಂಡು ಹೊರಟೋಯ್ತು.
ನೀನು ಈಚೆ ಕಡೆ ಇರು, ಇದೊಂದು ವಿಡಿಯೋ ಮಾಡಿ ಎಡಿಟ್ ಮಾಡಿ ಆಮೇಲೆ ನೀನು ಬರ್ಕೊಳ್ಳಿ ಆಯ್ತಾ?
ಹಾಗಾಗಿ ಇದು ತುಂಬ ಕಿರಿಕಿರಿ ಮಾಡ್ತಿರುತ್ತೆ. ನಾನು ಏನಾದ್ರು ವಾಯ್ಸ್ ಕೊಡ್ತೀನಿ ಅಂದರೆ ಅದು ನಾನು ಡಿಸ್ಟರ್ಬ್ ಮಾಡುತ್ತೆ ಅಂತ ಹೇಳಿ ಇದನ್ನು ಹೊರಗಡೆ ಎತ್ತಿಟ್ಬಿಟ್ಟು ನಂತರ ನಾನು ವಾಯ್ಸ್ ಕೊಡ್ತೀನಿ. ಸೊ ಕಿಚನಲ್ಲಿ ಈ ಥರದೊಂದು ಗಿಡ ಇಟ್ಕೊಂಡಿದ್ದೀನಿ. ಇದು ನೋಡಿ ಎರಡು ಚಿಗುರು ಬಂದಿದೆ, ಎರಡು ಎಲೆ ಬರೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಆಗಿದೆ. ಇದು ವಾಸ್ತು ಗಿಡ ಅಂತ ಹೇಳಿ ಎಲ್ಲರೂ ಇಟ್ಟಿರ್ತಾರೆ ಯೂಶ್ವಲಿ. ಇದು ಇಂಡೋರ್ ಪ್ಲ್ಯಾಂಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಂತರ Meeshoದಿಂದ ಒಂದು ಪಾರ್ಸಲ್ ಬಂದಿತ್ತು. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ನಂತರ ನಾನು ಏನಾದರೂ ಪಾರ್ಸಲ್ ಇದ್ದರೆ ಓಪನ್ ಮಾಡೋವಂಥದ್ದು. ಸೊ ಕೆಲಸದ್ದೆಲ್ಲ ವೀಡಿಯೋಸು ನಾನೇನು ಮಾಡಿಲ್ಲ. ಸೊ ಆ ಟೈಮಲ್ಲಿ ಕೆಲಸ ಮಾಡೋದೇ ಆಗಿರುತ್ತೆ. ಕೆಲಸದ ಟೈಮಲ್ಲಿ ವೀಡಿಯೋಸ್ ಮಾಡೋದು, ಮತ್ತು ಅದನ್ನು ಎಡಿಟ್ ಮಾಡೋದು, ಮತ್ತು ಕಸ್ಟಮರ್ಸು ಆಗಾಗ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಆಗಾಗ ವೀಡಿಯೋ ಮಾಡೋದಕ್ಕಾಗೋದಿಲ್ಲ. Meeshoದಿಂದ ಈ ಥರದ್ದೊಂದು ಮತ್ತೆ ಕಂಟೈನರ್ಸ್ ತರಿಸಿದೆ. ಸೊ ಲಾಸ್ಟ್ ಟೈಮು ನೀವು ನೋಡಿದ್ರಲ್ಲ, ಕಂಟೈನರ್ಸು ಸ್ವಲ್ಪ ದೊಡ್ಡ ಸೈಜ್ ತರಿಸಿದೆ, ಇದು ಸ್ವಲ್ಪ ಚಿಕ್ಕ ಸೈಜ್ ತರಿಸಿದ್ದೀನಿ. ಸೊ ಇದು ಗ್ಲಾಸ್ದು. ಸೊ ನೋಡಿದ ತಕ್ಷಣ ತುಂಬಾ ಚೆನ್ನಾಗಿತ್ತು, ಮತ್ತು ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಚಿಕ್ಕ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಗ್ಲಾಸ್ ಐಟಮ್ಸ್ ಆಗಿರೋದ್ರಿಂದ ಇದನ್ನು ಕೇರ್ಫುಲ್ಲಾಗಿ ಹ್ಯಾಂಡ್ಲು ಮಾಡಬೇಕು. ಕೆಲವ್ರಿಗೆಲ್ಲ ಗ್ಲಾಸ್ ಐಟಮ್ಸ್ ಅಂದರೆ ಭಯ ಆಗುತ್ತೆ. ಸೊ ನನಗೆ ಯೂಶ್ವಲಿ ಅದು ಸ್ವಲ್ಪ ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ಯಾವ ಥರ ಮೇಂಟೈನ್ ಮಾಡೋದು ಮತ್ತು ಯಾವ ಥರ ಅದನ್ನು ಕ್ಯಾರಿ ಇದು ಮಾಡೋದು ಅಂತ ಹೇಳಿ, ಯೂಸ್ ಮಾಡೋದು ಅಂತ ಹೇಳಿ. ಹಾಗಾಗಿ ನಾನು ಸ್ವಲ್ಪ ಗಾಜಿಂದ ಎಲ್ಲನೂ ಕೆಲವೊಂದು ರೀಪ್ಲೇಸ್ಮೆಂಟ್ ಮಾಡ್ತಾಯಿದ್ದೀನಿ. ಸೊ ಕಿಚನಲ್ಲಿ ಆದಷ್ಟು ಪ್ಲಾಸ್ಟಿಕ್ಸ್ನ ಅವಾಯ್ಡ್ ಮಾಡೋಣ ಅಂತ ಹೇಳಿ ಈ ಥರ ಮಾಡ್ತಾ ಇರೋವಂಥದ್ದು. ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳಿ. ಲಾಸ್ಟ್ ಟೈಮ್ ತರಿಸಿದ್ದು ಸಹ ತುಂಬ ದೊಡ್ಡ ಸೈಜ್ ಇತ್ತು. ಸೊ ಸುಮಾರು ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು, ಎಷ್ಟು ಅದು ಕಾಸ್ಟು ಅಂತ ಎಲ್ಲ ಕೇಳಿ. ಸೊ ನನಗೆ ಅದು ದೊಡ್ಡ ಸೈಜ್ ಬಂದು 5 ಸಮಥಿಂಗ್ ಆಗುತ್ತೆ. ಸೊ ಇದು ನಾನು Meeshoದಲ್ಲಿ ತರಿಸಿದ್ದು. ಇದ್ರ ಲಿಂಕನ್ನು ಸಹ ನನ್ನ ಒಂದು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ನೀವು ನೋಡ್ಬೋದು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಹಾಕಿರ್ತೀನಿ, ಅಲ್ಲೂ ಸಹ ನೀವು ಕೂಡ ನೋಡಿಕೊಂಡು ಬೈ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಇದನ್ನು ಏನಾದರೂ ಡ್ರೈ ಫ್ರೂಟ್ಸು ಅಥವಾ ಬೇರೆ ಅಂದರೆ ಪೌಡರ್ಸು ಆ ಥರ ಎಲ್ಲ ತುಂಬಿಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ಥರ ಇದನ್ನು ಫಿಲ್ ಮಾಡ್ಕೊಳ್ತೀನಿ ಅಂತ ಹೇಳಿ ಕಿಚನಲ್ಲಿ ನೋಡ್ತೀನಿ, ಯಾವುದು ಪೌಡರ್ನ ಏನಾದರೂ ಫಿಲ್ ಮಾಡಿಡೋದಾ ಅಥವಾ ಡ್ರೈ ಫ್ರೂಟ್ಸ್ನ ರೀಪ್ಲೇಸ್ಮೆಂಟ್ ಮಾಡಿ ಬೇರೆ ಇದಕ್ಕೆ ಹಾಕೋದಾ ಅಂತ ಹೇಳಿ ನೋಡ್ತೀನಿ. ನಂತರ ಇವತ್ತು ಮಗನಿಗೆ ಇಲ್ಲಿ ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಟ್ಟಿದ್ದೀನಿ. ಸೊ ಅದನ್ನು ಟೇಸ್ಟ್ ಚೆಕ್ ಮಾಡ್ತಿದ್ದಾಗ ಯಾವ ರೀತಿ ಇದೆ ಅಂತ ಹೇಳಿ ಡೈಲಿ ಒಂದೊಂದು ಜ್ಯೂಸ್ ಮಾಡ್ಕೊಂಡು ಕೊಡೋದಕ್ಕೆ ಆರ್ಡ್ರ್ ಮಾಡಿದ್ದಾನೆ, ಹಾಗಾಗಿ ಬನಾನಾ ಮಿಲ್ಕ್ ಶೇಕ್ ಮಾಡಿದ್ದೆ.
ಚೆನ್ನಾಯ್ತಾರೆ ಹೇಳು. ಯಾವ ಶೇಕ್ ಇದು?
ಬರೀನಾ ಬರೀನಾ ಬನಾನಾ
ಬನಾನಾ ಬನಾನಾ ಮಿಲ್ಕು.
ಇದು
ಕುಡ್ಕೋ ಕುಡ್ಕೋ, ಬೇಗ ಕುಡ್ಕೋ.
ಇದು ಹಾಕು.
ಹಾಕು.
ಜೇನುಳ.
ಜೇನುಳ ಹಾಕ್ಬೇಕಾ?
ಏ ಇಲ್ಲ, ಏ ಜೇನು ಅಲ್ಲಿ ಜೇನುತುಪ್ಪ
ಜೇನುಳ ಹಾಕ್ಬೇಕಂತೆ. ಜೇನುತುಪ್ಪ ಹಾಕ್ಬೇಕಾ? ತಡ್ರಿ.
ಹೋಗಿ ಸ್ಪೆಲ್ಲಿಂಗ್ ಏನು?
ಹನಿ ಸಾಕಾ?
ಹನಿ ಹಿಂಗೆ ಅಲಾಸ್ಟ್ರೆ
ಶೇಕ್ ಮಾಡಬೇಕು.
ನಾನು
ನೀನೇ ಶೇಕ್ ಮಾಡ್ಬೇಡ, ನಾನು ಶೇಕ್ ಮಾಡ್ತೀನಿ. ಚೆನ್ನಾಯ್ತಾ? ಹ್ಞೂ, ಕುತ್ಕೊಂಡು ಓದ್ಕೊಬೇಕು ನೆಕ್ಸ್ಟ್ ಇವಾಗ. ಹಾಂ, ಆಯಿತಾ? ಹ್ಞೂ, ಬಾಯ್.
ಸೊ ಇವತ್ತು ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋವಂಥದ್ದು ಏನೂ ಇರಲಿಲ್ಲ. ಏಕೆ ಅಂತಂದರೆ ಅಮ್ಮವ್ರ ಮನೆ ಸಾಂಬಾರು ಕೊಡ್ತೀನಿ ಮತ್ತು ಮುದ್ದೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ರೈಸ್ ಸ್ವಲ್ಪ ಇತ್ತು, ಹಾಗಾಗಿ ಅಡುಗೆ ಮಾಡೋದೇನೂ ಇರಲಿಲ್ಲ ಅಂತ ಹೇಳಿ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಳ್ತಿದ್ದೆ. ನಾನು ತೊಗೊಂಡು ಬಂದಿರತಕ್ಕಂಥ ಬಾಕ್ಸ್ನೆಲ್ಲ ಫಿಲ್ ಮಾಡಿಡೋಣ ಅಂತೇಳಿ ಫಿಲ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿರ್ತಕ್ಕಂಥ ಗ್ಲಾಸ್ ಕಂಟೈನರಿಂದ ಈ ಕಂಟೈನರ್ಗೆ ಕ್ಲೀನ್ ಮಾಡಿ ಹಾಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಆ ಕಂಟೈನರ್ಗೆ ಬೇರೆ ಪೌಡರ್ಸ್ನ ಹಾಕಿ ಇಡೋಣ ಅಂತ ಹೇಳಿ ಈ ಗರಂ ಮಸಾಲ ಪೌಡರು, ಜೀರಾ ಪೌಡರು, ಪೆಪ್ಪರ್ ಪೌಡರು ಈ ಥರ ಇರುತ್ತಲ್ಲ, ಅದನ್ನು ಆ 3 ಬಾಕ್ಸಿಗೆ ಅದನ್ನು ಹಾಕಿಟ್ಟೆ. ಸೊ ಇದಕ್ಕೆಲ್ಲ ಡ್ರೈ ಫ್ರೂಟ್ಸ್ನ ಫಿಲ್ ಮಾಡಿಡೋಣ ಅಂತ ಹೇಳಿ ಫಿಲ್ ಮಾಡಿಟ್ಟೆ. ಸೊ ನೀಟಾಗಿ ಅಲ್ಲಿ ಜೋಡಿಸಿಡೋಣ ಅಂತ ಹೇಳಿ ಕೆಲವೊಂದು ಐಟಮ್ಸ್ನೆಲ್ಲ ಬೇಡದಲ್ಲೇ ಇರೋ ಐಟಮ್ಸ್ನೆಲ್ಲ ತೆಗೆದ್ಬಿಟ್ಟು ರಿಮೂವ್ ಮಾಡಿ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಟೆ. ಸೊ ಒಂದು ಸಾಂಬಾರು ಮಾಡೋದಲ್ಲೇ ಇರೋದ್ರಿಂದ ಇವತ್ತು ಸ್ವಲ್ಪ ಕಿಚನೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡೆ. ಸೊ ಹಾಗಾಗಿ ಮಾರ್ನಿಂಗು ನನಗೆ ಅಷ್ಟು ಕಿಚನ್ ಕ್ಲೀನ್ ಮಾಡೋದು ನೆಸೆಸಿಟಿ ಇರೋದಿಲ್ಲ. ಸೊ ಬೇಗ ಕ್ಲೀನಿಂಗ್ ಆಗಿಬಿಟ್ಟಿರುತ್ತೆ ಅಂತಲೇ ಹೇಳ್ಬೋದು.
ಸೊ ನೋಡಿದ್ರಲ್ಲ, ಅಡುಗೆ ಮಾಡೋದಿರಲಿಲ್ಲ ಅಂತ ಹೇಳಿ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಕಿಚನೆಲ್ಲ ಬೇಡದೇ ಇರೋಂಥ ಐಟಮ್ಸ್ನೆಲ್ಲ ಕೆಲವೊಂದೆಲ್ಲ ತೆಗಿತಾ ಇರ್ತೀನಿ, ಆದ್ರೂ ಸ್ವಲ್ಪ ಹ್ಯಾಡ್ ಆಗ್ತಲೇ ಇರುತ್ತೆ. ಸೊ ಇವಾಗ ರೀಸೆಂಟ್ಲಿ ಕಿಚನ್ಗೆ ಸ್ವಂತನೇ ನನಗೆ ಸ್ವಲ್ಪ ಗ್ಲಾಸಸ್ ಐಟಮ್ಸ್ನ ಕಲೆಕ್ಷನ್ಸ್ನ ಮಾಡ್ತಾ ಇರೋವಂಥದ್ದು. ಸೊ ಆಲ್ರೆಡಿ ಪ್ಲಾಸ್ಟಿಕ್ಸ್ ಎಲ್ಲ ಇದ್ವು, ಅದನ್ನೆಲ್ಲ ಅದು ತುಂಬಾ ತುಂಬ ರಿಮೂವ್ ಮಾಡಿಬಿಟ್ಟಿದ್ದೀನಿ. ಯೂಸ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಕೊಂಡು ನಿಧಾನಕ್ಕೆ ಒಂದೇ ಸರಿ ನಾನು ತೆಗಿಯೋದಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ರಿಮೂವ್ ಮಾಡ್ತಾ ಬರ್ತಾಯಿದ್ದೀನಿ. ಪ್ಲಾಸ್ಟಿಕ್ನ ಕಂಟ್ರೋಲ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ತುಂಬಾ ಕ್ಯಾನ್ಸರ್ಸು ಅದು ಇದು ಅಂತ ಎಲ್ಲ ಬರ್ತಾ ಇದೆ ಕಾಯಿಲೆಗಳು. ಸೊ ಅದನ್ನೆಲ್ಲ ನಾವು ನೋಡೋದ್ರಿಂದ ಸೊ ಆದಷ್ಟು ನಾವು ಕೆಲವೊಂದು ಐಟಮ್ಸ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಆದಷ್ಟು ಪ್ಲಾಸ್ಟಿಕ್ನ ಯೂಸ್ ಮಾಡೋದು ಕಡಿಮೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ನಂತರ ಇಲ್ಲಿ ಮಕ್ಕಳಿಗೆ ಅಂತ ಹೇಳಿ ಮತ್ತು ಮೊಟ್ಟೆನ ಬೇಯಿಸ್ಕೊಳ್ತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗಿ ಸಾಂಬಾರು ಇಸ್ಕೊಂಡು ಬರಬೇಕು. ಸೊ ಮಗ ಓದ್ಕೊಳ್ತಾ ಇದ್ದಿದ್ದರಿಂದ ಮಕ್ಕಳು ಓದ್ಕೊತಾ ಇದ್ರು. ಸೊ ಹಾಗಾಗಿ ನಾನು ಎಲ್ಲ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಕೊಂಡು ನಂತರ ಒಂದು 9 o'clockಗೆ ಹೋಗಿ ಸಾಂಬಾರನ್ನೆಲ್ಲ ಇಸ್ಕೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ನೋಡಿದ್ರಲ್ಲ ಎಷ್ಟು ನೀಟಾಗಿ ಕ್ಲೀನಾಗಿದೆ. ಅದು ಅಲ್ಲಿ ಏನು ಮಾಡಬಾರ್ದು ಅಂತಲೇ ಅನಿಸಿರುತ್ತೆ, ಅಷ್ಟು ನೀಟಾಗಿರುತ್ತೆ ಕ್ಲೀನ್ ಮಾಡಿದಾಗ. ಬಟ್ ಅಡುಗೆ ಅಂದಮೇಲೆ ಅಡುಗೆ ಮನೆಗೆ ನಾವು ಹೆಣ್ಮಕ್ಳು ಎಂಟ್ರಿ ಆಗಲೇಬೇಕು, ಅಡುಗೆ ಮಾಡಲೇಬೇಕು. ಸೊ ಅಮ್ಮನ ಮನೆಗೆ ಹೊರಟ್ವಿ ನಾನು ಮತ್ತು ಹಸ್ಬೆಂಡು ಮಗ. ಸೊ ನಮ್ಮ ಮನೆ ಅಮ್ಮನ ಮನೆ ಹತ್ರ ಇರೋದ್ರಿಂದ ನಮಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತಿಗೆ ಹೊರಟ್ಬಿಡ್ತಿರ್ತೀವಿ. ಸೊ ಒಂದು 10 o'clock ಮೇಲೆಲ್ಲ ಹೋಗೋದಿಲ್ಲ. ಸೊ ಒಂದು ಸುಮಾರು ಒಂದು 9 o'clock ಆ ಟೈಮಲ್ಲಿ ಇದ್ದರೆ ಹೋಗ್ಬಿಟ್ಟು ಬಂದುಬಿಡ್ತೀವಿ. ಸೊ ವಾಕಬಲ್ ಡಿಸ್ಟೆನ್ಸು ಅಂದರೆ ಒಂದು 10 minutes ಆಗುತ್ತೆ ಅಷ್ಟೇ. ಅಮ್ಮ ಸಾಂಬಾರು ಮತ್ತು ಸ್ವಲ್ಪ ಎಣ್ಣೆ ಇಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಸೊ ಎಣ್ಣೆ ಅಂತ ಅಂದರೆ ತೆಂಗಿನಕಾಯಿ ಕೊಬ್ಬರಿ ಎಣ್ಣೆ, ಅದು ಅಮ್ಮವ್ರ ಮನೆ ಹರಿಸಿಟ್ಟಿದ್ರು. ಸೊ ನಾನು ಆಲ್ರೆಡಿ ತೊಗೊಂಡು ಬಂದಿದ್ದು, ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ದು ಯೂಸ್ ಮಾಡಿಬಿಟ್ಟಿದ್ದೆ. ಇವಾಗ ಮತ್ತೆ ಖಾಲಿ ಆಗಿತ್ತು ಅಂತ ಹೇಳಿ ಮತ್ತೆ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ದು. ಒಟ್ಟಿಗೆ ಸಾಂಬಾರು ಮತ್ತು ಮುದ್ದೆ ಮತ್ತು ಸ್ವಲ್ಪ ಕೋಸಂಬರಿ ಎಲ್ಲ ಮಾಡಿ ಇಟ್ಕೊಟ್ಟಿದ್ರು ಅಮ್ಮ. ಸೊ ಅಮ್ಮ ಯೂಶ್ವಲಿ ನನ್ನ ಥರನೇ ಸೈಡ್ ಡಿಶ್ ಆಗಿ ಏನಾದರೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮುದ್ದೆ, ಬಿಸಿ ಬಿಸಿ ಮುದ್ದೆ ಎಲ್ಲ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದರು.
ಸಾಂಬಾರು ಮುಚ್ಚಳ ಕ್ಲೋಸ್ ಆಗಿತ್ತು. ನಾನು ಅಪ್ಪ ಇಬ್ರು ತೆಗ್ದಕ್ ಟ್ರೈ ಮಾಡಿದ್ರೆ ತೆಗಿಯಕ್ಕಾಗ್ಲಿಲ್ಲ.
ಅಪ್ಪ ಇಲ್ಲ, ಟ್ರೈನಿಂಗ್ ತಗೊಂಡಿರೋದು ನಮ್ಮ ಫ್ರೆಂಡ್ಸ್ ಹತ್ರ.
ಅವಳು ತೆಗೆದ್ಲು. ದಿಶಾ ಸ್ಟ್ರಾಂಗ್ ಗರ್ಲ್.
ಅದು ಓಪನ್ ಮಾಡೋಕ್ಕಾಗ್ಲಿಲ್ಲ ನನಗೆ ಕೊಟ್ಬಿಡ್ತಾರೆ.
ಹೆಂಗೆ ಹಿಂಗೆ ಹಿಂಗ್ ಹೊಡೆದ್ಲು, ಹಿಂಗೆ ಹಿಂಗೆ.
ಓಪನ್ ಮಾಡೋಕ್ಕಾಗ್ಲಿಲ್ಲ ಬಾಕ್ಸ್ ಅಂದ್ರೆ.
ಏ ಎಣ್ಣೆ ಇದು, ಕೊಬ್ಬರಿ ಎಣ್ಣೆ ನೋಡು ನೋಡು, ಕೊಬ್ಬರಿ ಎಣ್ಣೆ.
ಈ ಥರ.
ದಿಶಾ, ಮೊಟ್ಟೆ ಎತ್ಕೊ ಬಾಯ್ಲಿ.
ಸೊ ಊಟ ಎಲ್ಲ ಮುಗಿಸ್ಬಿಟ್ಟು ನಂತರ ನಾನು ಸ್ಯಾರಿ ಕುಚ್ಚು ಕಟ್ಟೋದಿತ್ತು. ಸೊ ಪಾತ್ರೆ ಎಲ್ಲ ತುಳಿಯೋದಿಲ್ಲ, ಏನೂ ಇರೋದಿಲ್ಲ. ಏಕೆಂದರೆ ಆಂಟಿ ಬರ್ತಾರೆ, ಆಂಟಿ ಬಂದು ವಾಶ್ ಮಾಡಿಕೊಡ್ತಾರೆ ಮಾರ್ನಿಂಗು ಅಂತ ಹೇಳಿ ನೈಟ್ ಹೊತ್ತು ಏನು ಪಾತ್ರೆ ತೊಳೆಯೋದಿಲ್ಲ. ಆಂಟಿ ಬರ್ದಲೇ ಇರೋ ಟೈಮಲ್ಲಿ ನಾನು ಮಾತ್ರ ಆ ಕೆಲಸ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಸೊ ಮಾರ್ನಿಂಗ್ ನನಗೆ ರಿಸ್ಕ್ ಆಗಿಬಿಡುತ್ತಲ್ಲ ಅಂತ ಹೇಳಿ ಇಲ್ಲಿ ಸ್ಯಾರಿ ಕುಚ್ಚು ಕಟ್ತಾ ಇದ್ದೆ. ಸೊ ಒಂದು ಅರ್ಜೆಂಟು ಬೇಬಿ ಕುಚ್ಚು ಕಟ್ಟೋದಿತ್ತು. ಹಾಗಾಗಿ ಸುಮಾರು ಒಂದು 11 ಓ ಕ್ಲಾಕೇ ಆಗುತ್ತೆ ನಾವು ಮಲಿಕೊಳ್ಳೋ ಅಂಥದ್ದು. ಅಲ್ಲಿವರೆಗೂ ಸ್ವಲ್ಪ ಇದನ್ನು ಸ್ಯಾರಿ ಕುಚ್ಚು ಕಟ್ಟೋಣ ಅಂತ ಹೇಳಿ ಕುಚ್ಚು ಕಟ್ತಾ ಇದ್ದೆ. ಸೊ ಯೂಶ್ವಲಿ ಊಟ ಎಲ್ಲ ಆದಮೇಲೆ ಒಂದು ಹಾಫ್ ಆನ್ ಅವರು ಅಂದರೆ ನನ್ನ ಕೆಲಸಗಳು ಕೆಲವೊಂದು ಕೆಲಸಗಳೆಲ್ಲ ಇರುತ್ತೆ. ಸೊ ಸಡನ್ನಾಗಿ ಮಲ್ಕೊಳ್ಳೋದಕ್ಕೆಲ್ಲ ಹೋಗೋದಿಲ್ಲ. ಸ್ವಲ್ಪ ಹೊತ್ತು ಕೂತು ಟಿವಿ ಎಲ್ಲ ನೋಡಿ ಆದಮೇಲೆ ನಾವು ಮಲ್ಕೊಳ್ಳೋ ಅಂಥದ್ದು. ಅದು ಅಭ್ಯಾಸ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ. ಸಡನ್ನಾಗಿ ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು ತಪ್ಪು ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ ನಂದು ಏನಾದ್ರು ಸ್ವಲ್ಪ ಕೆಲಸಗಳಿದ್ದೇ ಇರುತ್ತೆ, ಅದನ್ನು ಮುಗಿಸ್ಕೊಳ್ತೀನಿ. ಇವತ್ತು ಸ್ಯಾರಿ ಬೇಬಿ ಕುಚ್ಚು ಕಟ್ತಾ ಇದ್ದೆ. ಸೊ ಒಂದು ಅರ್ಧ ಭಾಗ ಕಟ್ಟಿ ನಂತರ ನಾನು ಮಲ್ಕೊಳ್ಳೋಕ್ಕೆ ಹೊರಟ್ಬಿಡ್ತೀನಿ. ಇಲ್ಲಿ ಮಗ ಬಂದು ನೋಡಿ ಸೋಫಾ ಮೇಲೆ ಯಾವ ರೀತಿ ಮಲ್ಕೊಂಡು ಟಿವಿ ನೋಡ್ತಾ ಇದ್ದ ಅಂತ ಹೇಳಿ.
ಎಲ್ಲಿ ನೋಡೋದು ಟಿವಿನ? ಎದ್ದೋಳ ಮೇಲಕ್ಕೆ ಮಲ್ಕೋ, ಟೈಮ್ ಆಗುತ್ತೆ ಮಾರ್ನಿಂಗ್ ಎದ್ದೊಳೋದಿಕ್ಕೆ. ಎದ್ದೋಳು ನೋಡು ತನುಷ್.
ಸೊ ನೋಡಿದ್ರಲ್ಲ, ಈ ದಿನದ ನನ್ನ ರೊಟೀನ್ vlog ಅಂತಲೇ ಹೇಳ್ಬೋದು.
ಇಲ್ಲ ಮಗ,
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.
ಇವತ್ತು ಅಲ್ಲೇ ಮಲ್ಕೋದ, ಹೋಗಿ ಮಲ್ಕೊಳ್ತೀನಿ.